ಎಲ್ಲರೂ ಒಂದು ಸೇರ್ತಕ್ಕಂಥ ಒಂದು ಸುವರ್ಣವಾದಂತ ಒಂದು ಕ್ಷಣ.
ಸಿಹಿ ತಿನ್ಕೊ ಯವ್ವ.
Hi, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬುಧವಾರದ ಬೆಳಗಿನ ಬ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಎಲ್ಲ ಏನೇನಾಗುತ್ತೆ ಅನ್ನೋದನ್ನು ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಾಡಿಯೆಲ್ಲ ಹೀಟ್ ಆಗಿಬಿಟ್ಟಿತ್ತು ಯಾಕೋ ಅಂತ ಎರಡು ಎಳ್ನೀರು ತೊಗೊಬಂದಿದ್ರು. ಎರಡು ಎಳ್ನೀರಿಂದ ಒಂದು ಚೊಂಬು ಪೂರ್ತಿ ಎಳ್ನೀರಾಗಿತ್ತು. ಅದನ್ನೆಲ್ಲ ಡಿವೈಡ್ ಮಾಡಿಕೊಂಡು ಕುಡಿದು ದೇಹನ ಸ್ವಲ್ಪ ತಂಪು ಮಾಡಿಕೊಂಡು ದಿನಚರಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಟಿಫನ್ನಿಗೆ ದೋಸೆ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ. ಆ್ಯಕೋದವರು ಕಾರ್ ಇನ್ಶೂರೆನ್ಸ್ಗೆ ಮನೆ ಹತ್ರನೇ ವೆರಿಫಿಕೇಷನ್ ಬರ್ತಾರಂತೆ. ಅಂದರೆ ಇನ್ಶೂರೆನ್ಸ್ ಆಗಿತ್ತು, ಬಟ್ ಸರ್ ಕಾರು ಹೇಗಿದೆ ಕಂಡೀಷನ್ಸ್ ಅಂತ ನೋಡೋದಕ್ಕೆ ನಾವು ಮನೆ ಹತ್ರನೇ ವೆರಿಫಿಕೇಷನ್ ಬರಬೇಕಾಗುತ್ತೆ ಅಂತ ಹೇಳಿದರು. ಹಸ್ಬೆಂಡು ಬೆಳಗ್ಗೆ ಈಚೆನೇ ತೆಗೆದು ಕಾರೆಲ್ಲ ಕ್ಲೀನ್ ಮಾಡ್ಕೊಂಡಿದ್ರು. ಒಳಗಡೆ ಮೆಸ್ಸಿ ಆಗಿರುತ್ತಲ್ಲ, ಬಂದಾಗ ಹೆಂಗಿರುತ್ತೋ ಏನೋ ಅಂತ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರು. ಅಷ್ಟೊತ್ತಿಗೆ ಅವರು ಕೂಡ ಬಂದರು. ಆ್ಯಕೋದಲ್ಲೇ ನಾವು ಮಾಡಿಸ್ತಿರೋದು ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ಅಲ್ಲೇ ನಾವು ಕಾರ್ ಇನ್ಶೂರೆನ್ಸ್ನ ತೊಗೊತಿರೋದು. ಟೂ ಮಂತ್ಸ್ ಆಗೋಗಿತ್ತು ಇನ್ಶೂರೆನ್ಸ್ ಮುಗಿದು, ಮಾಡಿಸೇ ಇರಲಿಲ್ಲ. ಈಗ ಕಾರ್ ಇನ್ಶೂರೆನ್ಸ್ ಮಾಡಿಸಿ ಅವರು ಕೂಡ ಎಲ್ಲ ವೆರಿಫಿಕೇಷನ್ ಮಾಡಿಕೊಂಡು ಸರಿ ಸರ್ ಡನ್, ಎಲ್ಲ ಸರಿಯಾಗಿದೆ. ಮೀಟ್ರ್ ಬೋರ್ಡ್ ಯಾಕೋ ಸ್ವಲ್ಪ ಕಿಲೋಮೀಟರ್ದು ಸ್ವಲ್ಪ ಸರಿಯಾಗಿ ತೋರಿಸ್ತಿಲ್ಲ, ನೋಡ್ಕೊಳ್ಳಿ ಸರಿ ಎಲ್ಲ ಸರಿಯಾಗಿದೆ ಅಂತ ಹೇಳಿ ಹೊರಟ್ರು. ಮನೆ ಹತ್ರನೇ ಬಂದು ವೆರಿಫಿಕೇಷನ್ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಾಗಿ. ಅವರು ಕೂಡ ಕೆಲಸಕ್ಕೆ ಹೋದರು. ಅಂದರೆ ಮಧ್ಯಾಹ್ನ ಸ್ವಲ್ಪ ಬೇಗ ಬರಬೇಕಾಗಿತ್ತು, ಊರಿಗೆ ಹೋಗಬೇಕಾಗಿತ್ತು. ಊರಲ್ಲಿ ರಾಮನ ದೇವಸ್ಥಾನದ ಓಪನಿಂಗ್ ಇದೆ, ತುಂಬ ಜೋರಾಗಿ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಹೋಗಬೇಕಿತ್ತು. ಅವರು ಹಾಗೆ ಮುಗಿಸ್ಕೊಂಡು ಬೆಳಗ್ಗೆ ಏಳು ಗಂಟೆ ಏಳುವರೆಗೆ ಬಂದರು. ಅವರು ಮುಗಿಸ್ಕೊಂಡು ಹೋದರು. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಒಂದು ಐದು ಐದುವರೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ಹೊರಡೋಣ ಅಂತ ಹೊರಡ್ಕೊಂಡಿದ್ದೀವಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಜೋರಾಗಿ ನಡೆಯುತ್ತೆ ಅಲ್ಲಿ ದೇವಸ್ಥಾನದ ಓಪನಿಂಗ್. ಯಾರೆಲ್ಲ ಬಂದಿದ್ದರು, ಹೇಗೆಲ್ಲ ಆಯಿತು, ನನಗೂ ಕ್ಯೂರಿಯಸ್ ಇದೆ. ಅಂದರೆ ನನ್ನ ದೇವಸ್ಥಾನದ ಓಪನಿಂಗಿಗೆ ಯಾವ ದೇವಸ್ಥಾನದ ಓಪನಿಂಗು ನಾನು ಕೂಡ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಏನೆಲ್ಲ ಇರುತ್ತೆ ಅನ್ನೋದನ್ನು ಟೂ ಡೇಸ್ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ.
ಒಂದು ಐದು ಮುಕ್ಕಾಲು ಮಾಡೇ ಬಿಟ್ಟರು ಅಲ್ಲಿಂದ ಬರೋದು. ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ರು. ಯಾಕಂದರೆ ಮಂಗಳವಾರದಿಂದನೇ ಅಲ್ಲಿ ಹಬ್ಬ ಸ್ಟಾರ್ಟು. ಮೇಯ್ನ್ ಇರೋದು ಬುಧವಾರ ಮತ್ತು ಗುರುವಾರ. ಅವತ್ತಿನ ದಿನವೂ ಹೋಗದೆ ಹೋದರೆ ಏನು ಚೆನ್ನಾಗಿರುತ್ತೆ ಅಂತ ನಾನು ಓ ಹೋಗಲ್ವಾ ಸರಿ ಬಿಡು ಆಯಿತು ಅಂತ ಸ್ವಲ್ಪ ಮುನ್ಸ್ಕೊಂಡಿದ್ದೆ. ಹಾಗೂ ಐದು ಮುಕ್ಕಾಲು ಆಗಿ ಹೋಯಿತು. ಇನ್ನೇನು ಸಾಯಂಕಾಲ ಮೇಲೆ ಅಲ್ವಾ ಸ್ಟಾರ್ಟ್ ಆಗೋದು, ಹೇಗಾಗುತ್ತೋ ಹಾಗಾಗಲಿ ಅಂದ್ಕೊಂಡು ಹೋದ್ವಿ. ಇನ್ನೇನು ತಿಪ್ಕೊಂಡಲ್ಲಿ ನಿಯರ್ ನಮ್ಮನ್ನ ಅಡ್ಡ ಹಾಕಿದ್ರು. ನಾವು ಇದು ಯಾರಪ್ಪ ಅಂದಾಗ, ಸರ್ ಬಾಂಬ್ ಬ್ಲ್ಯಾಸ್ಟ್ ಮಾಡ್ತಿದ್ವಿ, ಸ್ವಲ್ಪ ಒಂದು ಐದು ನಿಮಿಷ ನಿಂತು ಹೋಗಿ ಅಂತ. ಯಾಕಂದರೆ ರೋಡ್ ಮಾಡ್ತಿದ್ರೆ ಮಾಗಡಿ ಸೈಡಲ್ಲಿ ಇರೋರಿಗೆ ಗೊತ್ತಿರುತ್ತೆ, ಕಲ್ಲು ಪುಡಿ ಮಾಡಬೇಕು ಅಂತ ಅಂದರೆ ಜೆ ಸಿ ಬಿ ಅದರಿಂದ ಸಾಧ್ಯ ಆಗದೇ ಇದ್ದಾಗ ಬಾಂಬ್ನ ಬ್ಲ್ಯಾಸ್ಟ್ ಮಾಡಿ ಕಲ್ಲನ್ನ ಪೌಡರ್ ಮಾಡಿ ದಾರಿ ಮಾಡ್ತಾರೆ. ಅಂತೂ ಇಂತೂ ಊರಿನ ಇನ್ನೊಂದು ಕಿಲೋಮೀಟ್ರು ಆಜು ಬಾಜು ಬಂದೇ ಬಿಟ್ವಿ. ಊರಿನಲ್ಲಿ ಎಲ್ಲ ಲೈಟಿಂಗ್ಸು, ಸೌಂಡ್ಸು, ಆರ್ಕೆಸ್ಟ್ರಾ ಮತ್ತು ಬ್ಯಾನರು, ಎಂಟ್ರಿ ಆರ್ಚು ಎಲ್ಲನೂ ಸಖತ್ತಾಗಿತ್ತು. ಇಷ್ಟೊಂದು ಜಗಮಗ ಅಂತಿದೆ ಊರು, ಇಷ್ಟೊಂದು ಚೆನ್ನಾಗಿ ಎಲ್ಲ ಮಾಡಿರ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇದು ನಮ್ಮ ಊರಿನ ಎಂಟ್ರೆನ್ಸ್, ಮೇನ್ ಕೋರಮಂಗಲ ಗೇಟಿನ ಎಂಟ್ರೆನ್ಸ್ ಇಲ್ಲಿ ಹಾಕಿದ್ದಾರೆ ನೋಡಿ. ನಿಮಗೆ ಒಂದು ಊರಿಂದು ಡ್ರೋನ್ದು ವೀಡಿಯೋ ಒಂದು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದ್ರದ್ದು ನಮ್ಮ ಊರು ವೈಬ್ಸ್ ಹೇಗಿರುತ್ತೆ, ದೇವಸ್ಥಾನ ಔಟ್ಸೈಡಿಂದ ಡ್ರೋನ್ ಮುಖಾಂತರ ಇಂದ ಹೇಗೆ ಕಾಣಿಸುತ್ತೆ ಅಂತ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ಅದು ಸ್ವಲ್ಪ ಸಾಂಗ್ ಇದೆ, ಕಾಪಿರೈಟ್ ಬೀಳ್ಬೋದು, ಸ್ವಲ್ಪ ಮ್ಯೂಸಿಕ್ ಹಾಕಿ ಆ್ಯಡ್ ಮಾಡ್ತೀನಿ. ಅಷ್ಟು ಚೆನ್ನಾಗಿ ಕಾಣಿಸುತ್ತಾ. ನಾವು ಯಾವಾಗಿದ್ರೂ ಹಿಂಗೆ ರೋಡಲ್ಲಿ ಹೋಗಿ ನೋಡ್ತಿದ್ದಿದ್ದು ಊರನ್ನು, ಬಟ್ ಮೇಲಿಂದ ಡ್ರೋನಿಂದ ಇಷ್ಟು ಚೆನ್ನಾಗಿ ಕಾಣಿಸುತ್ತಾ. ನಾನು ಕೋರಮಂಗಲ ಅಲ್ಲ ಇದು, ನಮ್ಮೂರಲ್ಲ ಇದು, ಯಾವುದೋ ಒಂದು ಚಿಕ್ಕಮಂಗ್ಳೂರು ಸೈಡು, ಮಡಿಕೇರಿ ಸೈಡು ಆ ರೀತಿ ಅಂದ್ಕೊಬಿಟ್ಟಿದ್ದೆ. ಅದೇ ನಾವು ದಿನಾ ನೋಡೋರಿಗೆ ಹಳ್ಳಿ ನೇಚರ್ ಗೊತ್ತಿರಲ್ಲ ಅಂತ ಇದಕ್ಕೆ ಹೇಳೋದು. ಡ್ರೋನಿಂದ ಸಖತ್ತಾಗಿ ಕಾಣಿಸಿದೆ ದೇವಸ್ಥಾನ. ನೀವು ಕೂಡ ನೋಡ್ಕೊಂಬನ್ನಿ, ಚೆನ್ನಾಗಿದ್ರೆ ನಿಜವಾಗ್ಲೂ ಒಂದು ಕಮೆಂಟ್ ಹಾಕಿ. ಇದು ಶ್ರೀರಾಮ ಸೇವಾ ಟ್ರಸ್ಟ್ ಶ್ರೀರಾಮಾಂಜನೇಯ ಸ್ವಾಮಿ ನೂತನ ದೇವಸ್ಥಾನದ ಪ್ರತಿಷ್ಠಾಪನಾ ಮಹೋತ್ಸವ. ಎಲ್ಲರಿಗೂ ಸರ್ವರಿಗೂ ಆದರದ ಸುಸ್ವಾಗತ ಅಂತ ಹಾಕ್ಬಿಟ್ಟಿದ್ದಾರೆ. ತುಂಬ ಜನ ಸೇರಿದರು ನಿಜವಾಗ್ಲೂ ದೇವಸ್ಥಾನದ ಓಪನಿಂಗು. ಇದು ನಮ್ಮೂರು, ಅಂದರೆ ನಮ್ಮ ಮನೆಯವರ ಊರು. ಇದೇ ದೇವಸ್ಥಾನ ರಾಮಾಂಜನೇಯ ದೇವಸ್ಥಾನ. ಇದು ಸುಮಾರು ಒಂದು ಐದು ಆರು ವರ್ಷಗಳಿಂದ ಕಟ್ಟಡ ನಡೀತಾ ಇತ್ತು. ಇವತ್ತು ಸಂಪೂರ್ಣವಾಗಿ ಕೈಗೊಂಡಿದೆ. ಆರನೇ ತಾರೀಕು ಏಳು ಎಂಟು ಇಷ್ಟು ದಿನ ಮೂರು ದಿನವೂ ಇದ್ರ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ರು. ನೋಡ್ತಿರ್ಬೋದು ಡ್ರೋನ್ ಮುಖಾಂತರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಊರು ಅಂತ. ಯಾವುದೋ ಒಂದು ನಾನು ಹಂಗೆ ಅಂದ್ಕೊಂಡಿದ್ದೆ ಮಡಿಕೇರಿ ಸೈಡು ಮತ್ತು ಚಿಕ್ಕಮಂಗ್ಳೂರು ಸೈಡು ಆ ರೀತಿ ಕಾಣಿಸ್ತಿದೆ ಅಂತ. ಸುತ್ತಲೂ ಹಸಿರು ವಾತಾವರಣ, ಮಧ್ಯದಲ್ಲಿ ಒಂದು ಪುಟ್ಟ ಹಳ್ಳಿ, ಪುಟ್ಟ ಹಳ್ಳಿ ಮಧ್ಯೆ ಒಂದು ದೇವಸ್ಥಾನ. ಆ ರೀತಿಯಾಗಿ ಊರು ಕಂಗೊಳಿಸ್ತಾ ಇತ್ತು. ಡ್ರೋನ್ ಮುಖಾಂತರ ಅದು ಸಿದ್ದಪ್ಪನ ಗುಡ್ಡ ಅಂತ, ಅದರದ್ದು ಕೂಡ ದೇವ ಸಂಚಾರ ಇದೆ ಅಂತ ಮಾತಾಡ್ತಾರೆ. ಅದ್ರ ಬಗ್ಗೆನೂ ಕೂಡ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ವ್ಲಾಗ್ ಮಾಡಿದ್ದೀನಿ. ಇಂದಿಗೂ ದೇವಮಾನವರು ನಮ್ಮ ಊರಲ್ಲಿ ಸಂಚಾರ ಮಾಡ್ತಿದ್ದಾರೆ, ಅದೇ ಬೆಟ್ಟ ಮೇಲೆ ಸಂಚಾರ ಮಾಡ್ತಿದ್ದಾರೆ ಅಂತ ಒಂದು ಪ್ರತೀತಿ ಇದೆ. ಅಂದರೆ ದೈವ ಸಂಭೂತವಾದ ಊರು ಅಂತಲೂ ಕರೀತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಬೆಟ್ಟ ಗುಡ್ಡ, ಅಲ್ಲಲ್ಲಿ ಅಡಿಕೆ ಮರ, ತೆಂಗಿನ ಮರ, ತೋಟ, ಮತ್ತು ಮನೆಗಳು, ದೇವಸ್ಥಾನ ಎಲ್ಲ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು ಡ್ರೋನ್ ಮುಖಾಂತರ ಊರು ಅಂತ ಹೇಳ್ಬೋದು. ಇದು ಮೇಯ್ನ್ ಅಂದರೆ ಸರ್ಕಲ್ ಅಂತ ಹೇಳ್ತೇವಲ್ಲ ಬೆಂಗಳೂರಲ್ಲಿ, ಅದೇ ಥರ ಇನ್ನು ಎರಡು ಮೂರು ದಾರಿ ಊರಿಗೆ ಹೋಗೋಕ್ಕೆ ಮೇಯ್ನ್ ಸರ್ಕಲ್ ಇದು ಅಂತ ಹೇಳ್ಬೋದು. ಅದೇ ಸರ್ಕಲಲ್ಲಿ ಊ ಊರಿನ ಗ್ರಾಮದ ಮಧ್ಯದಲ್ಲಿ ವೀರಾಂಜನೇಯ ಸ್ವಾಮಿನ ಪ್ರ ದೇವಸ್ಥಾನನ ಓಪನ್ ಆಗಿದೆ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು, ನೋಡ್ಕೊಬಂದ್ರಿ ಅಲ್ಲ. ಲೈಟಿಂಗ್ಸ್ ಮಾತ್ರ ಸೂಪರಾಗಿ ಹಾಕ್ಸಿದ್ರು. ರೋಡ್ ಉದ್ದಕ್ಕೂ ಒಂದು ಎರಡು ಕಿಲೋಮೀಟ್ರಷ್ಟು ಲೈಟಿಂಗ್ಸ್ನ ಅರೇಂಜ್ ಮಾಡಿಸಾಯಿದ್ರು. ಅಂತೂ ಇಂತೂ ಒಂದು ಏಳೂವರೆ ಏಳು ಮುಕ್ಕಾಲು ಅಷ್ಟೊತ್ತಿಗೆ ಊರಿಗೆ ಬಂದ್ವಿ. ನೋಡಿದ್ರೆ ಮೇಯ್ನ್ ಊರ ಹತ್ರನೇ ಕಾರ್ ಅಡ್ಡ ಹಾಕ್ಬಿಟ್ಟಿದ್ದಾರೆ, ಟೆಂಪೋ ಅಡ್ಡ ಹಾಕ್ಬಿಟ್ಟಿದ್ದಾರೆ. ಪೂರ್ತಿ ಅಲ್ಲಿಂದ ನಮ್ಮೂರಿಗೆ ಒಂದೂವರೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಎಲ್ಲಿ ಯಾವ ಕಡೆ ಹೋಗೋಕ್ಕೂ ಜಾಗ ಇಲ್ಲ, ಯಾಕಂದರೆ ಎಲ್ಲ ಊರ ಮುಂದೆನೇ ದೇವಸ್ಥಾನ ಆಗಿರೋದಲ್ವ. ಮತ್ತು ಊಟಕ್ಕೆ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಬಿಟ್ಟಿದ್ರು, ಅಲ್ಲೇ ಟೇಬಲು ಎಲ್ಲ ಹಾಕ್ಬಿಟ್ಟಿದ್ರು. ನಾವು ಇನ್ನೊಂದು ಕಡೆ ದಾರಿ ಹೋಗುತ್ತೇನೋ ಅಂತ ಹೋಗ್ತಾಯಿದ್ವಿ. ಅಲ್ಲಿ ನೋಡಿದ್ರೆ ಫುಲ್ಲು ಹಳ್ಳ ದಿಣ್ಣೆ ಮತ್ತು ಗಾಡಿ ಜರ್ಕೊಡಿಯುತ್ತೆ. ಹೆಂಗಿದ್ರು ಹೋಗೋಕ್ಕಾಗಲ್ಲ, ಇವಾಗ ಏನು ಮಾಡೋದು, ಹುಡುಗರನ್ನ ಕರ್ಕೊಂಡು ಹೆಂಗೆ ಹೋಗೋದು ಅಂತ ನೋಡ್ತಾ ಇದ್ವಿ. ಇವಾಗ ನೀವೇನು ನೋಡ್ತಿದ್ರಲ್ಲ, ಇದು ಇನ್ನೊಂದು ಊರಿಗೆ ಹೋಗೋ ದಾರಿ ಅಂತೆ. ನಾನು ಇಷ್ಟು ವರ್ಷ ನೋಡೇ ಇರಲಿಲ್ಲ. ಬಟ್ ಈ ರೋಡಲ್ಲಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮನೆಯವರು ಒಂದು ಸ್ವಲ್ಪ ದೂರ ನೋಡ್ಕೊ ಬರ್ತೀನಿ, ನೋಡೋಣ ಹೋಗೋಕ್ಕಾದರೆ ಆ ರೋಡಲ್ಲಿ ಹೋಗ್ಬಿಡೋಣ ಅಂತ ನೋಡ್ಕೊಂಬರೋಣ ಅಂತ ಒಂದ್ಸರಿ ಹೋಗಿದ್ರು. ಬಟ್ ಅದು ಹ್ಞೂ ಹ್ಞೂ ಬರೀ ಟೂ ವೀಲರ್ ಮಾತ್ರ ಹೋಗ್ಬೋದು, ಕಾರೆಲ್ಲ ಹೋಗೋದಕ್ಕೆ ಆಗಲ್ಲ. ರೋಡ್ ಬೇರೆ ಇಲ್ಲ, ಬ್ಲಾಕ್ ಮಾಡಿಬಿಟ್ಟವ್ರೆ. ಇದು ಇನ್ನೊಂದು ರೂಟು, ಇಲ್ಲಿ ಹೋಗೋಕ್ಕೆ ಜಾಗ ಇಲ್ಲ, ಚಿಕ್ಕದಾಗಿದೆ ಮತ್ತು ಹಗ್ಗು ಬಾರೆ, ಕಾರು ಹೋಗೋಕ್ಕಾಗಲ್ಲ. ಟೂ ವೀಲರ್ ಆದರೆ ಹೋಗ್ಬೋದು. ಲಡ್ಕ ಬಡ್ಕ ಅಂತ ಐತೆ, ಫುಲ್ಲು ಫುಲ್ಲು ರೋಡ್ ಸರಿ ಇಲ್ಲ. ಈಗ ಹೆಂಗೆ ಹೋಗೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಕಾರ್ ನಿಲ್ಲಿಸಿ ಹೋಗೋಣ ಅಂದರೆ ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಹೋಗಲ್ವಂತ? ಹೋಗಲ್ವಾ?
ಹೇಳ. ಹಾ, ಟೂ ವೀಲರ್ ಹೋಗ್ತವೆ, ಟೂ ವೀಲರ್ ತಗೋತೀವಿ.
ಮತ್ತೆ ಅದು ಗಾಡಿನಾರ ತಗ್ಸಪ್ಪಿ ಒಂದು ನಿಮಿಷ.
ಯಾವ್ದನ್ನ?
ಆ
ಏ, ಅಲ್ಲಿ ತೆಗೆದ್ರೆ ಅಲ್ಲೋ ಬಡ್ವೆ ಬೇ.
ಅಲ್ಲಿ ಊಟಕ್ಕಂದ್ರೆ ಏನು ಪೆಂಡೋಲ್ ಹಾಕ್ಬಿಟ್ಟವ್ರ?
ಹಾ, ರೋಡಲ್ಲಿ ಹೇಗೋ ಜನ ಕೊಟ್ಟಿದಾರಂತೆ.
ಮತ್ ಮತ್ತೆ ಹೆಂಗ್ ಮಾಡೋದಂತೀಗ?
ಹೆಂಗ್ ಮಾಡ್ತೀಯ?
ಅಪ್ಪನ ಗಾಡಿ ತಗೊಬರಕ್ಕೆ ಹೇಳೋತಾಗ ಹಿಂಗೆ ಗಾಡೀಲಿ ಹೋಗೋಣ.
ಕತ್ಲೆಲಿ ಇಲ್ಲಿ ಮೂರ್ ಜನ ಅಲ್ಲಾರಂತೆ ಬಾ, ಬಟ್ಟೆ ಹಾಕೊಂಡು ಇಲ್ಲೇ ಇರುವತ್ತಾಗ.
ಹಾಂ,
ಈ ಕಡೆಯಿಂದ ಆ ಕಡೆಗೆ ಹೋಗ್ಬಿಟ್ರೆ ಎಲ್ಲಿ ಬೇಕಾದ್ರೆ ಪಾಸ್ ಮಾಡ್ತೀನಿ.
ಕುಮಾರ ಅಡ್ಡ ಹಾಕ್ಬಿಡು.
ಹೆಂಗೋ ಅಂತೂ ಇಂತೂ ಬಿಡಿಸ್ಕೊ.
ರೋಡ್ಗೆ ಹಾಕ್ಬಿಟ್ಟವ್ರೆ ಕಣೆ. ರೋಡ್ಗೆ ಟೇಬಲ್ ಐತೆ ಕಣಪ್ಪ ಇಲ್ಲಿ, ಆಗಲ್ಲ.
ಅಲ್ಲೇ ರೋಡಿಗೆ ಗಾಡಿ ತೆಗೆಸ್ಕೊಂಡು ಬಂದ್ವಿ, ಆಗಲಿಲ್ಲ. ಮತ್ತು ಅವನಿಗೂ ಅಲ್ಲೇ ಕಾರಲ್ಲೇ ಬಟ್ಟೆ ಚೇಂಜ್ ಎಲ್ಲ ಮಾಡಿಸಿ ಆಮೇಲೆ ಒಂದು ಹನ್ನೆರಡು ಗಂಟೆ ಮೇಲೆ ಕರ್ಕೊಂಡು ಹೋದ್ರೆ ಆಯಿತು ಅಂತ ಕರ್ಕೊಂಡು ಇಲ್ಲೇ ಕೂತ್ಕೊಳ್ಳೋಣ ಅಂತ ಬಂದ್ವಿ. ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿ ದಾಸವಾಣಿ ಅಂತ ಮೈಸೂರಿಂದ ಕರೆಸಿರೋದಂತೆ ಇವ್ರನ್ನ. ಎಷ್ಟು ಚೆನ್ನಾಗಿ ಸಾಂಗ್ ಹೇಳ್ತಾರೆ, ಬ್ರೀತ್ಲೆಸ್ಸಾಗಿ. ಸಿಕ್ ಆರು ಗಂಟೆಯಿಂದ ಒಂಬತ್ತು ಒಂಬತ್ತು ಕಾಲು ಅನಿಸುತ್ತೆ ಇವ್ರು ಹೊರಟಿದ್ದು. ಅಲ್ಲಿವರೆಗೂ ಒಂದೇ ಸಮ ಹಾಡು ಹೇಳ್ತಾರೆ. ಅವ್ರ ರಾಗ ಇರ್ಬೋದು, ಅವರ ಎನರ್ಜಿ ಇರ್ಬೋದು, ಆ ಎಂಥುಸೈಮ್ ಇರ್ಬೋದು, ಎಷ್ಟು ಚೆನ್ನಾಗಿ ಅದ್ರ ಕ್ರಿಯೇಟಿವ್ ಆಗಿ ಅವ್ರು ಅದೇ ತಕ್ಕನಾಗಿ ಅದೇ ಫೋಟೋಗಳನ್ನ ನಮ್ಮ ಮುಂದೆ ಪಾಸ್ ಮಾಡ್ತಾ ಪಾಸ್ ಮಾಡ್ತಾ ಅಷ್ಟು ಚೆನ್ನಾಗಿ ಸಾಂಗ್ ಹೇಳಿದ್ರು. ಒಂಥರ ಮೈಯೆಲ್ಲ ಪಾಸಿಟಿವ್ ಎನರ್ಜಿ ಪಾಸಾಗಿ ಒಂಥರ ಗುಡ್ ವೈಬ್ಸ್ ಅನ್ನುತ್ತಲ್ಲ, ಅದರ ಎಲ್ಲ ಅಷ್ಟು ಚೆನ್ನಾಗಿ ನಮಗೆ ಕ್ರಿಯೇಟ್ ಆಗ್ತಾಯಿತ್ತು. ಅವರು ಹೋದರು, ನಾವು ಊಟಕ್ಕೆ ಅಂತ ಬಂದ್ವಿ. ರಾತ್ರಿ ಊಟಕ್ಕೆ ಬೋಟಿ, ಅನ್ನ, ರಸಮ್ಮು, ಚಿತ್ರಾನ್ನ ಮತ್ತು ಹೆಸರು ಬೇಳೆನ ಮಾಡಿಸಿದ್ರು. ಊಟ ಚೆನ್ನಾಗೇ ಇತ್ತು. ಮಂಗಳವಾರದಿಂದ ಅಡುಗೆನ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಬುಧವಾರ ಅಲ್ವ ಹೋಗಿದ್ದು. ಬಸವಣ್ಣನ ದೇವಸ್ಥಾನ ಇದು. ನಾನು ಇಷ್ಟು ದಿನ ಒಳಗಡೆ ನೋಡೇ ಇರಲಿಲ್ಲ, ಗರ್ಭಗುಡಿ ಒಳಗಡೆ ಬರೀ ಊರಿಗೆ ಹೋಗ್ಬೇಕಾದ್ರೆ ಅಷ್ಟೇ ನೋಡಿದ್ದು. ಒಟ್ಟು ಇಲ್ಲಿ ಮೂರು ದೇವಸ್ಥಾನ ಆಯಿತು. ಒಂದು ಮಾರಮ್ಮನ ದೇವಸ್ಥಾನ, ಒಂದು ರಾಮನ ದೇವಸ್ಥಾನ, ಒಂದು ಬಸವಣ್ಣ ದೇವಸ್ಥಾನ ಅಂತ ಎಲ್ಲ ಮುಗಿಸ್ಕೊಂಡ್ವಿ. ನಿಜ ನಂಗಿನ್ನೂ ರಾತ್ರಿ ಎಲ್ಲ ಆ ಸಾಂಗ್ ಹಂಗೆ ತಲೇಲಿ ಗುಯ್ಗುಡ್ತಾ ಇತ್ತು ಅವ್ರು ಹೇಳಿದ್ದು. ಅಷ್ಟು ಚೆನ್ನಾಗಿ ಎಲ್ಲರ ಮನಸ್ಸಲ್ಲೂ ವೈಬ್ರೇಷನ್ನ ಸ್ಟಾರ್ಟ್ ಮಾಡಿಸಿದ್ರು. ಅಲ್ಲಿರೋರು ಅಷ್ಟೇ ಎಷ್ಟು ಚೆನ್ನಾಗಿ ಅಜ್ಜಂದಿರು ಅಜ್ಜಿದಿರು ಅವ್ರ ಕಡೆಯವ್ರು ಬಂದಿರೋದ್ರೆಲ್ಲ ಕೋಲಾಟ ಆಡಿಕೊಂಡು ಮತ್ತು ಟೋಪಿ ಹಾಕ್ಕೊಂಡು ಎಲ್ಲ ಎಷ್ಟು ಚೆನ್ನಾಗಿ ಆಡ್ತಿದ್ರು ಅಂದರೆ ಒಂಥರ ನೋಡೋದಕ್ಕೆ ಒಂಥರ ಎಷ್ಟು ಚೆನ್ನಾಗಿದೆ ದೇವ್ರ ವಾಣಿ ಅಂತ ಅನ್ನಿಸ್ತು. ಸಾಂಗಲ್ಲೂ ಅಷ್ಟು ಕ್ರಿಯೇಟಿವ್ ಆಗಿ ಮಾಡ್ಬೋದು ಅಂತ ಅವರು ನೋಡಿ ನಮಗೆ ಗೊತ್ತಾಯಿತು.
ಇದು ಗುರುವಾರ ಬೆಳಗ್ಗೆ, ಇವತ್ತೇ ಮೇಯ್ನ್ ಇರೋದು. ಅಂದರೆ ನಿಖಿಲ್ ಕುಮಾರಸ್ವಾಮಿ, ಮಂಜು ಸರು ಮತ್ತು ಸೋಮಶೇಖರ್ ಸರು ಅವರೆಲ್ಲರೂ ಬರ್ತಾರೆ. ಮತ್ತು ಇವತ್ತೇ ಪ್ರವೇಶ ಬಲಿ ಎಲ್ಲ ಕೊಟ್ಟು ದೇವಸ್ಥಾನ ಓಪನ್ ಆಗೋದು. ಮತ್ತು ಕ ತಳಗರ್ಪುರ ಅದು ಯಾವುದೋ ಒಂದು ಬಸವಣ್ಣ ಕೂಡ ಇವತ್ತು ಬರುತ್ತೆ ಅಂತ ನಮ್ಗೆ ಆಮೇಲೆ ಗೊತ್ತಾಯಿತು. ಎಲ್ಲ ಡೀಟೇಲಿಂಗಾಗಿ ಆದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೀನಿ, ತೋರಿಸ್ತಾ ಹೋಗ್ತೀನಿ. ಸ್ನಾನ ಎಲ್ಲ ಮಾಡ್ಕೊಂಡ್ವಿ, ಹುಡುಗರಿಗೆಲ್ಲ ಸ್ನಾನ ಮಾಡಿ ರೆಡಿ ಆದರು. ನಮ್ಮ ಅಕ್ಕನೂ ಕೂಡ, ಅಂದರೆ ನಮ್ಮ ಮನೆಯವರವರ ಅತ್ತಿಗೆ, ನಮ್ಮ ಭಾವನ ಹೆಂಡ್ತಿ ಕೂಡ ಅವರೆಲ್ಲ ರೆಡಿ ಆದರು. ನಾವು ಕೂಡ ಟಿಫನ್ನು ಪುಳಿಯೋಗರೆ ಅಲ್ಲೇ ಅಡುಗೆ ಮಾಡಿಸಿದ್ರು. ನಾನು ಒಂಚೂರು ಪುಳಿಯೋಗರೆ ತಿನ್ಕೊಂಡು ದೇವಸ್ಥಾನದ ಕಡೆ ಹೊರಟ್ವಿ. ಇದು ಹೋಮಕುಂಡಕ್ಕೆ ಅಂತ ಎಲ್ಲನೂ ರೆಡಿ ಮಾಡಿದರು. ಬಟ್ ನನಗೆ ಇದು ಯಾವ್ದ್ಯಾವುದು ಅಂತ ಹೇಳೋದಕ್ಕೆ ಗೊತ್ತಿಲ್ಲ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ಶಿವಂದ ಚಿತ್ರ ಕೂಡ, ರಂಗೋಲಿ ಕೂಡ ಇಲ್ಲಿ ಬಿಡಿಸಿದ್ರು. ಇದೇ ದೇವಸ್ಥಾನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದ್ರಾಕ್ಷಿ, ಜೋಳ, ಪೈನಾಪಲ್ಲು, ಆರೆಂಜು, ಆಪಲ್ಲು, ಮಾವಿನಕಾಯಿ ಎಲ್ಲದರಿಂದನೂ ಡೆಕೋರೇಟ್ ಮಾಡಿದರು. ನೋಡ್ತಿರಬಹುದು, ಇದೇ ಶ್ರೀರಾಮನ ದೇವಸ್ಥಾನ. ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆ, ಆಂಜನೇಯ ಎಲ್ಲರಿಗೂ ಶ್ರೀರಾಮ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹೋಮ ಎಲ್ಲ ಬುಧವಾರ ರಾತ್ರಿನೇ ಮಾಡಾಗಿತ್ತು. ಒಂದು ಮೂರು ಥರದ್ದು ಹೋಮ ಮಾಡಿದ್ರು. ಅಂದರೆ ಒಂದು ಸರ್ಕಲ್ಲು, ಒಂದು ಸ್ಕ್ವಯರು, ಒಂದು ತ್ರಿಕೋನ ಟ್ರಯಾಂಗಲ್ ಶೇಪು. ಬಟ್ ಅದು ಎದಕ್ಕೆ ಅಂತ ನನಗೆ ಗೊತ್ತಿಲ್ಲ. ಇದು ದೇವರು ಊರ ಮುಂದೆ ದೇವರು ಪ್ರತಿಷ್ಠಾಪನೆ ಮಾಡಿಸಿದ್ರು. ನಿಮಗೆ ನೈಟು ಕೂಡ ತೋರಿಸಿದ್ದೀನಿ ಹೇಗೆ ಮಾಡಿದರು ಅಂತ. ಇಲ್ಲಿ ಸ್ಟೇಜೆಲ್ಲ ರೆಡಿ ಮಾಡಿದರು. ಸ್ಟೇಜ್ ನೆನ್ನೆನೇ ರೆಡಿ ಆಗಿತ್ತು. ಬಟ್ ಚೇರು ಅದನ್ನೆಲ್ಲ ಹಾಕಿ, ಲ್ಯಾಂಪ್ಸು ಅದನ್ನೆಲ್ಲ ಹಾಕಿ ಡೆಕೋರೇಟ್ ಮಾಡಿದರು. ಈಗ ಒಬ್ಬರು ಸ್ವಾಮೀಜಿ ಕೂಡ ಬಂದಿದ್ದರು. ಇವರಿಂದನೇ ದೀಪ ಬೆಳಗಿಸಿ ಅಂದರೆ ಸ್ಟಾರ್ಟ್ ಮಾಡೋದು, ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋದು ಅಂತ ಅನಿಸಿತ್ತು. ಎಲ್ಲರೂ ಸ್ವಾಮೀಜಿಗಳ ಆಶೀ ಇದು ಯಾವ ದೇವಸ್ಥಾನ ಸ್ವಾಮೀಜಿ ಅಂತ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಸುಮ್ಮನೆ ಹೇಳೋದು ಬೇಡ ಅಂತ ಹೇಳಲಿಕ್ಕೆ ಹೋಗಲಿಲ್ಲ. ಸ್ವಾಮೀಜಿ ಅವ್ರ ಕೈಲಿ ಅಲ್ಲಿ ಕೂರಿಸಿ ಅವ್ರಿಗೆ ಅಭಿನಂದನೆ ಮಾಡಿ, ಅದಾದಮೇಲೆ ಇಲ್ಲಿ ದೇವಸ್ಥಾನದಲ್ಲಿ ಹೋಮ ಹವನ ಎಲ್ಲ ಮಾಡಿ, ಅದಾದಮೇಲೆ ಬಾಳೆ ಕಂಬನ ಕಡಿತಿದ್ದಾರೆ. ಅದು ಯಾಕೆ ಕಡೀತಿದ್ದಾರೆ ಅಂತ ಗೊತ್ತಿಲ್ಲ, ಮೇ ಬಿ ಪ್ರವೇಶ ಬಲಿ ಇರಬಹುದು. ನಾವು ದೇವಸ್ಥಾನದ ಒಳಗೆಲ್ಲ ನೆನ್ನೆನೇ ಹೋಗ್ಬಿಟ್ಟು ಬಂದ್ಬಿಟ್ಟಿದ್ವಿ, ಹೇಳ್ತಾ ಇದ್ವಿ ನೆನ್ನೆನೇ ಹೋಗ್ಬಿಟ್ಟು ಬಂದ್ಬಿಟ್ಟಿದ್ವಿ, ಇವಾಗ ನೋಡಿದ್ರೆ ಈಗ ಪ್ರವೇಶ ಬಲಿ ಮಾಡ್ತಿದ್ದಾರೆ ಅಂತ. ಸ್ವಾಮೀಜಿಗಳು ಒಂದು ಎರಡು ಮೂರು ಮಾತಾಡಿದ್ರು. ಹೇಗೆ ಕುಮಾರಸ್ವಾಮಿ ಅವರು ಆಳ್ವಿಕತ್ವ ಮಾಡಿದ್ರು, ಬಾಲಕೃಷ್ಣ ಅವರು ಹೇಗೆ ಮಾಡಿದ್ರು, ಹೇಗೆಲ್ಲ ಧರ್ಮ ಉಳಿಸ್ಕೋಬೇಕು, ಅವರು ಒಕ್ಕಲಿಗ ಸಂಘ ಹೇಗೆ ಸ್ಟಾರ್ಟ್ ಆಯಿತು, ಯಾರು ಅದಕ್ಕೆ ಆಸ್ತಿ ಬರ್ಕೊಟ್ರು, ಎಲ್ಲಿ ಸಂಸ್ಥಾನ ಇದೆ, ಮಕ್ಕಳಿಗೆ ಹೇಗೆ ಸಂಸ್ಕಾರ ವಿದ್ಯಾಬುದ್ಧಿ ಕಲಿಸ್ಕೊಡ್ಬೇಕು, ಈಗಿನ ಎಜುಕೇಷನ್ ಮಾಡ್ರನಿಸಿಟಿ ಎಷ್ಟಿದೆ, ಬರೀ ಎಜುಕೇಷನ್ನು ಮತ್ತು ಬೋರ್ಡ್ ಥಿಂಕಿಂಗಿಗೆ ಮಾತ್ರ ಇವಾಗ ಮಕ್ಕಳಿಗೆ ಅಷ್ಟು ಫೆಸಿಲಿಟೀಸ್ ಕೊಡ್ತಿದ್ದಾರೆ, ಯಾಕೆ ಸಂಸ್ಕೃತಿ ಸಾಂಸ್ಕೃತಿಕವಾಗಿ ಯಾಕೆ ಆಧ್ಯಾತ್ಮಿಕವಾಗಿ ಮಕ್ಕಳಿಗೆ ಎಜುಕೇಷನ್ ಮಾಡ್ತಾ ಇಲ್ಲ, ತಂದೆ ತಾಯಿಗಳು ಹೇಗೆ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು ಅನ್ನೋದನ್ನೆಲ್ಲ ಪೂರ್ತಿ ವಿವರವಾಗಿ ಹೇಳ್ಕೊಟ್ರು ಅಲ್ಲಿ ಕೂತಿರೋ ಗ್ರಾಮಸ್ಥರಿಗೆಲ್ಲ. ಅವರು ಕೂಡ ಕೊನೆಗೆ ಹೊರಟರು. ಸ್ಟ್ಯಾಚು ಮಾಡಿಸಿದ್ರು ಅವ್ರಿಗೊಂದು ಗಿಫ್ಟ್ ಅಂತ.
ಮೂರು ಸೀತಾರಾಮ ಮತ್ತು ಲಕ್ಷ್ಮಣ ಆಂಜನೇಯ ತುಂಬಾ ಚೆನ್ನಾಗಿತ್ತು. ಸ್ವಾಮೀಜಿ ಹೊರಟ ಮೇಲೆ ಬಸವಣ್ಣನ ಕರೆಸಿದ್ರು. ಬಸವಣ್ಣ ಎಷ್ಟು ಸ್ಟ್ರಾಂಗು ರಾಂಗ್ ಅಂದರೆ ಬೆನ್ನಲ್ಲಿ ಮಾತ್ರ ಮುಟ್ಟಬೇಕಿತ್ತು, ಏನಾದರೂ ಮುಂದೆ ಕೊಂಬನ್ನ ಏನಾರು ಮುಟ್ಟಿದ್ರೆ ಅವ್ರನ್ನ ತಿವಿಯೋಕ್ಕೆ ಹೊಂಟೋಗ್ಬಿಡುತ್ತೆ. ಪಾಪ ಯಾವುದೋ ಒಂದು ಹುಡುಗಿ ಹೀಗೆ ಗೊತ್ತಿಲ್ಲದೇ ಮೈ ಮುಟ್ಟಿ ಕೊಂಬಲ್ಲಿ ಅದಕ್ಕೆ ತಿವಿದೇ ಬಿಡ್ತು. ನಾನು ದೇವಸ್ಥಾನದೊಳಗಡೆ ಹೋಗಿ ಹಿಂದ್ಗಡೆ ಮುಟ್ಟಿ ನಾನು ಆಶೀರ್ವಾದ ಮಾಡಿಸ್ಕೊಂಡು ಅದಾದಮೇಲೆ ಇವ್ರು ಬಂದರು, ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದರು. ಎಲ್ಲರೂ ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು, ನಿಖಿಲ್ ಕುಮಾರಸ್ವಾಮಿ ಯಾವಾಗ ಬರ್ತಾರೆ ಅಂತ. ನಿಖಿಲ್ ಕುಮಾರಸ್ವಾಮಿ ಮತ್ತು ಕೆ ಮಂಜು ಅವರವರು ಮತ್ತು ಆ ಆವಿ ಆ ಪಕ್ಕ ಅಕ್ಕಪಕ್ಕ ಗ್ರಾಮದ ಅಧ್ಯಕ್ಷರು, ಶಾಸಕರು ಎಲ್ಲರೂ ಬಂದು ಅವರ ಅವ್ರದ್ದೇ ಆದ ಸ್ವಲ್ಪ ಮಾತುಗಳನ್ನ ಹಾಡಿ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಮಾತಾಡಿರೋದನ್ನು ನಾನಿಲ್ಲಿ ಸ್ವಲ್ಪ ಆ್ಯಡ್ ಮಾಡ್ತೀನಿ. ನಾನು ಒಂದು ಎರಡು ಮೂರು ಫೋಟೋಸ್ ತೆಗೆಸ್ಕೊಂಡೆ. ತುಂಬ ಒಳ್ಳೆ ಮನುಷ್ಯ. ನಾವೇನೋ ಅಂದ್ಕೊಂಬಿಟ್ಟಿದ್ವಿ ದೊಡ್ಡ, ಯಾಕಂದರೆ ಅವರು ಪೊಲಿಟಿಷಿಯನಲ್ಲೂ ತುಂಬ ಹೆಸರು ಮಾಡಿದ್ದಾರೆ. ದೇವೇಗೌಡ ಅವರು ಇರ್ಬೋದು, ಅವರು ಪ್ರಧಾನಿ ಆಗಿದ್ದಂಥವ್ರು, ಕುಮಾರಸ್ವಾಮಿನೂ ಮುಖ್ಯಮಂತ್ರಿ ಆಗಿದ್ದಂಥವ್ರು. ಅಂತ ಪೊಲಿಟಿಷಿಯನ್ ಮನೆ, ರಿಚ್ ಮನೆ ಹುಟ್ಟಿದಂಥ ಹುಡುಗ ಆದ್ರೂ ತುಂಬಾ ಒಳ್ಳೆ ಮನುಷ್ಯ. ಯಾರಿಗೇ ಆದರೂ ಅಷ್ಟು ಚೆನ್ನಾಗಿ ಸೆಲ್ಫಿ ಕೊಡೋದಾಗಿರ್ಬೋದು, ಮಾತಾಡ್ಸೋದಾಗಿರ್ಬೋದು, ಎಲ್ಲರನ್ನೂ ಅಷ್ಟೇ ಚೆನ್ನಾಗಿ ಮಾತಾಡ್ತಾರೆ. ಅವರು ಒಂದು ಎರಡು ಮೂರು ಮಾತುಗಳನ್ನ ಹಾಡಿದ್ದಾರೆ, ಏನಂತ ಮಾತಾಡಿದ್ದಾರೆ ಅಂತ ಕೇಳ್ಕೊಂಡು ಬಂದ್ಬಿಡೋಣ ಬನ್ನಿ. ನನಗೂ ಖುಷಿ ಆಯಿತು ಅವ್ರು ಬಂದಿದ್ದು, ಅವ್ರು ಮಾತಾಡಿದ್ದ ರೀತಿಯಾದಂಥದ್ದು. ಒಂದ್ಸರಿ ಕೇಳ್ಕೊಂಬರೋಣ ಬನ್ನಿ.
ಒಂದು ಕ್ಷಣಕ್ಕೆ ಮೂಲ ಕಾರಣ ಒಂದ್ ಕಡೆ ಮಾಗಡಿ ಕ್ಷೇತ್ರದ ನಿಕಟಪೂರ್ವ ಶಾಸಕರು ಸನ್ಮಾನ್ಯ ಎ ಮಂಜಣ್ಣ ಅವರ ಸಮ್ಮುಖದಲ್ಲಿ ಸಾಕಷ್ಟು ಜನ ಗ್ರಾಮದ ಹಿರಿಯ ಮುಖಂಡರುಗಳು, ಎಲ್ಲ ಹಿರಿಯ ಜೀವಿಗಳು ಹಾಗೂ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದರು ಬಹುತೇಕರು ತಾವೆಲ್ಲರೂ ಇತ್ತೀಚೆಗೆ ಒಂದು
ಅವರು ಮಾತಾಡಿದ್ದಾಯಿತು, ಅವರು ಕೂಡ ಹೊರಟರು. ನಾನು ಒಂದು ಎರಡು ಮೂರು ಸೆಲ್ಫಿಗಳನ್ನ ತಗೊಂಡು ಊಟಕ್ಕೆ ಅಂತ ಫೈನಲಾಗಿ ಮೂರು ಗಂಟೆಗೆ ಬಂದ್ವಿ. ಮಗುನೂ ಊಟ ಎಲ್ಲ ಮಾಡಿಸಿ ನಮ್ಮ ಅವ್ವನ ಜೊತೆ ಊರಿಗೆ ಅಂದರೆ ಮನೆಗೆ ಕಳಿಸ್ದೆ. ಯಾಕೋ ತುಂಬ ಕಿರಿಕಿರಿ ಮಾಡ್ತಾಯಿದ್ದ, ಬಿಸಿಲು ಬೇರೆ ಇತ್ತಲ್ಲ. ಊಟ ತುಂಬಾ ಚೆನ್ನಾಗಿ ಮಾಡಿದರು. ಪೂರಿ, ಪನ್ನೀರ್ ಗ್ರೇವಿ, ಎರಡು ಥರ ಪಲ್ಯ, ಒಬ್ಬಟ್ಟು, ಪಲಾವು, ಅನ್ನ, ಸಾಂಬಾರೆಲ್ಲ ತುಂಬಾ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಸುಸೂತ್ರವಾಗಿ ತುಂಬ ಚೆನ್ನಾಗಿ ದೇವಸ್ಥಾನದ ಗ್ರ್ಯಾಂಡ್ ಓಪನಿಂಗ್ ಆಯಿತು. ನಮ್ಮ ಮನೆಯವರು ಕಾಯಿ ಸುಳ್ಕೊತಾ ಇದ್ರು ಬೆಳಗ್ಗೆಗೆ ಹೊರಡೋಣ ಅಂತ. ಹಾಗೆ ಸ್ವಲ್ಪ ರೆಸ್ಟ್ ಮಾಡಿ ನೈಟ್ ಊಟಕ್ಕೆ ಮುದ್ದೆ, ಸೊಪ್ಪಿನ ಪಲ್ಯ, ಉಪ್ಸಾರು ಮಾಡಿದರು ಅವ್ವ. ಉಪ್ಸಾರೆಲ್ಲ ಊಟ ಮಾಡಿ ಹಾಗೆ ಈಚೆ ಒಂದು ಎರಡು ಮೂರು ರೌಂಡ್ ವಾಕ್ ಮಾಡ್ತಾ, ಹುಡುಗರಿದ್ವಲ್ಲ ನಮ್ಮ ಮನೆಯವರು ಸ್ವಲ್ಪ ಫೈರ್ ಕ್ಯಾಂಪ್ ಹಾಕ್ಕೊಡ್ತಾಯಿದ್ರು. ಊರಿಗೆ ಬಂದರೆ ಸ್ವಲ್ಪ ಫೈರ್ ಕ್ಯಾಂಪು, ಎಂಜಾಯ್ಮೆಂಟು, ಸಾಂಗು ಅಂತ ಆಟ ಆಡ್ತಿರ್ತವೆ. ಅವರು ಸ್ವಲ್ಪ ಸಾಂಗ್ ಕೇಳಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನಾವು ಹಾಗೆ ಈಚೆ ಊಟ ಮಾಡಿಕೊಂಡು ನಾನು ಅಕ್ಕ ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ತಾ ಕೂತಿದ್ವಿ. ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು. ನಾನು ಮುದ್ದೆ ಸಾರು ತಿಂದು ಮಧ್ಯಾಹ್ನದ್ದು ಅಲ್ಲಿತ್ತಲ್ಲ ದೇವಸ್ಥಾನದ ಪ್ರಸಾದ, ಆ ಸಾಂಬಾರು ಕೂಡ ತಿಂತಿದ್ದೆ, ತುಂಬ ಚೆನ್ನಾಗಿತ್ತು. ಗುರುವಾರ ಅಂತೂ ಇಂತೂ ಮುಗೀತು. ಶುಕ್ರವಾರ ಬೆಳಗ್ಗೆ ಎದ್ದು ನಾವು ಬೆಂಗಳೂರಿಗೆ ಬರಬೇಕಾಗಿತ್ತು. ಬೆಂಗಳೂರಿಗೆ ಹೊರಡ್ತಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಎರಡು ದಿನದ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರು, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. See you the next vlog. Bye.